ಪ್ರತಿಷ್ಠಾನದ ಗೌರವ ಕಾರ್ಯದರ್ಶಿಯಾದ ಶ್ರೀಮತಿ ಸವಿತಾ ಆರ್ ಪಾಟೀಲ್ ಹಾಗೂ ತಮ್ಮ ಸದಸ್ಯರು ಇವರು ಸುಮಾರು ತಿಂಗಳಿಂದ ರಾಣಿ ಮಲ್ಲಮ್ಮ ಪ್ರಾಧಿಕಾರದ ಬಗ್ಗೆ ಅಧ್ಯಯನ ನಡೆಸುತ್ತಿದ್ದು, ರಾಣಿ ಮಲ್ಲಮ್ಮನ ಕಾಲದ ಶಿಲಾಶಾಸನ ಮತ್ತು ಮನೆತನದ ಬಗ್ಗೆ ವಿಶ್ಲೇಷಣೆ ಮಾಡಿ ಪಂಚಾಯತ್ ಹಾಗೂ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಈಗಾಗಲೇ ಪ್ರಾಧಿಕಾರದ ಕುರಿತು ಮನವಿ ಸಲ್ಲಿಸಿದ್ದು, ಆಗಸ್ಟ್ 18ರಂದು ರಾಣಿ ಮಲ್ಲಮ್ಮನ ವರ್ಧಂತಿ ಉತ್ಸವದಂದು ರಾಣಿ ಮಲ್ಲಮ್ಮನ ಮೂರ್ತಿಗೆ ಮಾಲೆಯನ್ನು ಹಾಕುವ ಮುಖಾಂತರ ಗ್ರಾಮದ ಗ್ರಂಥಾಲಯದಲ್ಲಿ ತಾವು ಅಧ್ಯಯನ ನಡೆಸಿದರ ಬಗ್ಗೆ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ, ಪತ್ರಿಕಾ ಬಳಗದವರಿಗೆ, ಊರಿನ ಹಿರಿಯರಿಗೆ, ಗಣ್ಯ ವ್ಯಕ್ತಿಗಳಿಗೆ, ಮುಖಂಡರಿಗೆ ತಿಳಿಸಿದರು.
ಬೆಳವಡಿ ನಾಡಿನ ಎಲ್ಲ ಗುರು ಹಿರಿಯರಿಗೂ ನಮಸ್ಕರಿಸುತ್ತಾ, ನಮ್ಮ ಪ್ರತಿಷ್ಠಾನದ ವತಿಯಿಂದ ನಾವ್ ಏನ್ ಕೆಲಸ ಮಾಡಿದೇವಿ ಇಲ್ಲಿವರೆಗೂ, ಸುಮಾರು 8 ತಿಂಗಳಿಂದ ನಾವು ಪ್ರಾಧಿಕಾರಕ್ಕೆ ಏನೇನ್ ಎವಿಡೆನ್ಸ್ ಗಳನ್ನ ನಾವು ಅಂದ್ರೆ ದಾಖಲೆಗಳನ್ನ ಸಲ್ಲಿಸಬೇಕಲ್ಲ, ಅದನ್ನು ಕೂಡ ನಾವು ಶಿವರಾಜ್ ತಂಗಡಿ ಅವರಿಗೆ, ಆಮ್ಯಾಗ ಸಿದ್ದರಾಮಯ್ಯ ಅವರಿಗೆ ಭೇಟಿಯಾಗುವಂತ ವಿಚಾರವನ್ನ ಮಾಡಿದೀವಿ. ಇಷ್ಟೆಲ್ಲಾ ನಾವು ಸುಮಾರು 3 ಲಕ್ಷ ಖರ್ಚು ಮಾಡ್ಕೊಂಡು ಈ ಎಲ್ಲಾ ದಾಖಲೆಗಳನ್ನ ಸಂಗ್ರಹಿಸಿದೀವಿ. ಬಟ್ ಇನ್ನ ದಾರಿ ಕಾಯಕತ್ತೇವೆ ಅಷ್ಟ, ನಾವ್ ಯಾವಾಗ ನಮ್ ಪ್ರಾಧಿಕಾರ ಆದೀತು ಅಂತ ಹೇಳಿ. ಯಾಕಂದ್ರೆ ಇತಿಹಾಸ ಗೊತ್ತಾಗೋದು ಮುಂದ್ ಬರುವಂತ ಮಕ್ಕಳಿಗೆ ಗೊತ್ತಾಗಬೇಕು. ಇದು ಬೆಳವಡಿ ನಾಡಿನ ಪ್ರತಿಯೊಬ್ಬರು, ಕೇವಲ ನಾವು ಹೋರಾಟ ಮಾಡೋದು ಬೆಳವಡಿಯಲ್ಲಿ ಆದ್ರ ಸಾಧ್ಯ ಇಲ್ಲ. ಮಲ್ಲಮ್ಮ ಕೇವಲ ಬೆಳವಡಿಗೆ ಮಾತ್ರ ಸೀಮಿತ ಆಗಬಾರ್ದು. ನಮ್ಮ ಹೋರಾಟ ಎಲ್ಲ ಆಗ್ಬೇಕಂದ್ರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮುಂದೆ ನಾವ್ ಏನಾರ ಹೋರಾಟ ಮಾಡಿದ್ರ ಇದ್ರ ಬಿಸಿ ಸರ್ಕಾರಕ್ಕೂ ತಟ್ಟತಿ. ಕಿತ್ತೂರು ಚೆನ್ನಮ್ಮಗೆ ಎಷ್ಟು ಆದ್ಯತೆಯನ್ನು ಕೊಟ್ಟಾರಲ್ಲ, ಅಷ್ಟು ಬೆಳವಡಿ ಮಲ್ಲಮ್ಮಗೂ ಕೊಡ್ಬೇಕಂತ ಹೇಳಿ ನಾ ಸರ್ಕಾರದ ಜೊತೆ ಮನವಿ ಮಾಡ್ಕೋತೀನಿ. ಮತ್ತ ಈಗಾಗ್ಲೇ ಸಹೋದರರು ಅಂದ್ರ ಅಣ್ಣಾರಾಗ್ಲಿ, ಚಂದ್ರಶೇಖರ್ ಕಾರಿಮನಿ ಅಣ್ಣಾರಾಗ್ಲಿ, ಆಮೇಲೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತ ಈರಣ್ಣ ಕರಿಕಟ್ಟಿ ಅವರಾಗ್ಲಿ, ಉಪ್ಪಿನ ಸರ, ಇವು ಎಲ್ಲಾ ತಂಡದವರು ನಮ್ಗೆ ಆರ್ಥಿಕವಾಗಿ ತುಂಬಾ ಸಹಾಯವನ್ನ ಮಾಡಿದೀನಿ. ಈ ದಿನ ಈ ಒಂದು ಸಮಯದಲ್ಲಿ ಅವ್ರಿಗೆ ಕೂಡ ನಾನು ನಮ್ಮ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆಗೆ ನಮಗೆ ಇನ್ನೂ ಒಂದ್ ಸ್ವಲ್ಪ ದೇಣಿಗೆ ಕೊಟ್ರ, ಆರ್ಥಿಕ ಸಹಾಯವನ್ನ ಮಾಡಿದ್ರ, ನೀವೆಲ್ಲಾ ಗಂಡ ಮಕ್ಕಳು ನಮ್ಗೆ ಸಪೋರ್ಟ್ ಮಾಡಿದ್ರ, ನಮ್ಮ ಪ್ರತಿಷ್ಠಾನದ ವತಿಯಿಂದ ಕೇವಲ ನಾ ಒಬ್ಬಾಕೆ ಮಾತ್ರ ಇದಕ್ಕ ನಾ ಬೆಂಬಲವನ್ನ ಕೊಡ್ತೇನಿ. ನೀವು ಯಾವ ಟೈಮ್ದೊಳಗೆ ಕರೆದ್ರು, ನಮ್ಮ ಮಲ್ಲಮ್ಮನ ವಿಷಯಕ್ಕೆ ನೀವು 6 ತಾಸು ಒಳಗೆ ಕರೆದ್ರು ನಾ ಕೂಡ ಆ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಇನ್ನೇನು ಅಂದ್ರೆ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ಕೊಡು. ಮೊದಲು ಪ್ರಾಧಿಕಾರ ಆಗ್ಬೇಕು, ಅಶ್ವಾರೂಢ ಮೂರ್ತಿ ಸ್ಥಾಪನೆ ಆಗ್ಬೇಕು. ಇನ್ನ ಗುಜರಾತದೊಳಗ ಸರ್ದಾರ್ ವಲ್ಲಭಾಯಿ ಪಟೇಲರ ಮೂರ್ತಿಯನ್ನ 177 ಅಡಿಯನ್ನ ಸ್ಥಾಪನೆ ಮಾಡಿದ್ರು. ಅದೇ ಮಾದರಿಯೊಳಗ ಈಗ ಆಗ್ಬೋದು ಅಥವಾ ಇನ್ನು 5 ವರ್ಷಕ್ಕೆ ಆಗ್ಬೋದು, ಅಂತ ಒಂದು ಮೂರ್ತಿಯನ್ನ, ಮಲ್ಲಮ್ಮನ ಅಶ್ವಾರೂಢ ಮೂರ್ತಿಯನ್ನ ಬೆಳವಡಿಯೊಳಗ ಮಾಡ್ಬೇಕಂತ ಹೇಳಿ ನಾವೆಲ್ಲ ಒಂದು ವಿಚಾರವನ್ನ ಇಟ್ಕೊಂಡಿದೀವಿ. ಅದಕ್ಕಾಗಿ ಯಾವುದೇ ರೀತಿಯಿಂದ ಈ ಪ್ರತಿಷ್ಠಾನದ ಕೆಲಸವನ್ನ ನಾ ಬಿಡುದಿಲ್ಲ ನನ್ನ ವೈಯಕ್ತಿಕವಾಗಿ. ಇದಕ್ಕೆ ನಮ್ಮ ಸಹೋದರಿಯರು ಎಲ್ಲರೂ ಕೂಡಿ ಬೆಂಬಲವಾಗಿ ನಿಂತಿದ್ದಾರೆ. ಅದ್ರ ಜೊತೆಗೆ ನಮಗ್ ಬೆಂಬಲ ಬೇಕಾಗಿದೆ ಅಂದ್ರ ನಮ್ಮ ಅಣ್ಣತಮ್ಮರ ಬೆಂಬಲವನ್ನ ನಮಗ್ ಬೇಕಾದ್ರ ಕೇವಲ ನಾ ಒಬ್ಬಾಕೆ ಮಾತ್ರ ಅವ್ರ ಜೋಡಿ ನಿಂತು ಹೋರಾಟ ಮಾಡ್ತೇನೆ ಅಂತ ಹೇಳಿ ನನ್ನೊಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಇವತ್ತಿನ ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಆತ್ಮೀಯರಿಗೂ ಹಾಗೂ ಸಹೋದರಿಯಾದಂಥ ಸವಿತಾ ಪಾಟೀಲ್ ಅವರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಈಗ ಅವ್ರು ಹೇಳಿದ್ರು ಮಹಿಳಾ ಪ್ರತಿಷ್ಠಾನ. ನಮ್ಮ ಬೆಳವಡಿ ಮಲ್ಲಮ್ಮ ಆಗಿನ ಕಾಲದ ಮಹಿಳಾ ಸೈನ್ಯ ಕಟ್ಟಿ ಹೋರಾಡಿದಂತ ಮಹಿಳೆ. ಇವತ್ತಿನ ದಿನ ಆ ಮಹಿಳೆಯ ನೆನಪಿಗಾಗಿ ಈ ಮಹಿಳಾ ಪ್ರತಿಷ್ಠಾನ ಒಂದು ರೆಡಿಯಾಗಿದೆ. ನಿಜವಾಗಿ ಅವ್ರ ಹೋರಾಟ ನಮ್ಗೆ ತುಂಬಾ ಅದಕ್ಕೆ ಪ್ರಾಧಾನ್ಯತೆ ಕೊಡೋದು ನೋಡಿದ್ರೆ ಅವ್ರು ಎಷ್ಟು ನಾವು ಅದು ಕೃತಜ್ಞತೆ ಹೇಳೋದು ಕಡಿಮೆ. ಯಾಕಂದ್ರೆ ಅವ್ರು ಸ್ವಂತ ಒಬ್ಬಂಟಿಯಾಗಿ ಅದಕ್ಕೆ ಸಂಬಂಧಿಸಿದಂತ ಹೋರಾಟ ಅಂದ್ರೆ ಬಹಳ ತರ ಇದೆ ಅಲ್ಲಿ. ಇದರಲ್ಲಿ ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳನ್ನು ನಾವು ಸಂಗ್ರಹಿಸೋದು ಬಹಳ ಮುಖ್ಯ ಐತಿ. ನಾಂಗ ಹೋರಾಟ ಅಂದ್ರೆ ಹೋಗೋದು, ಜೈಕಾರ ಹಾಕೋದು ಅಷ್ಟಲ್ಲ, ನಮಗೆ ಮುಖ್ಯವಾಗಿ ಬೇಕಾದದ್ದು ದಾಖಲೆಗಳು. ಆ ದಾಖಲೆಗಳನ್ನ ನಾವು ಈಗಾಗಲೇ ಬೊಮ್ಮಾಯಿ ಸರ್ಕಾರದಾಗ ದಾಖಲೆಗಳನ್ನ ಕೇಳಿ ಅದರ ಸಂಬಂಧವಾಗಿ ಅದು ರಿಜೆಕ್ಟ್ ಆಗಿದೆ. ಕಡಿಮೆ ದಾಖಲೆ ಇದೆ ಅನ್ನುವಂತ ಒಂದು ವಿಷಯನೂ ಕೇಳ್ಪಟ್ಟೆ. ಅದಕ್ಕೆ ಈಗ ಅವರು ದಾಖಲೆ ಸಂಗ್ರಹ ಮಾಡ್ತಿದ್ದಾರೆ. ಅದು ಅತಿ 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 ಅಮೂಲ್ಯವಾದ ಒಂದು ಇದದು. ಯಾಕಂತಂದ್ರೆ ದಾಖಲೆಯಲ್ಲಿ ನಾವು ಹಂಗ ಹೋರಾಡ್ತೇವೆ, ಏನಿತ್ತು ಅಂತ ಬರ್ತದೆ. ಕುರುಗಾಗಿ ಅವ್ರು ಏನ್ ಪ್ರಯತ್ನ ಮಾಡ್ತಾರೋ, ನಿಜವಾಗಿ ಮಹಿಳಾ ಪ್ರತಿಷ್ಠಾನ ಮತ್ತು ಅವರೆಲ್ಲ ನಾವು ತುಂಬಾ ಹೃದಯದ ಧನ್ಯವಾದ ಅಂತ ತಿಳಿಸ್ತೇನೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಇದಕ್ಕೆ ಹೋರಾಟ ಮಾಡ್ಲಿ. ಅವರು ಹೇಳಿದಾರೆ, ಈಗ ನಾವು ನೀವು ಹೆಂಗ ಇದ್ರು ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ, ನಾವು ಹೋರಾಟ ಮಾಡಿ ಮಾಡೋದು ಅಂತೇಳಿ. ಇಲ್ಲಿ ಒಂದ್ ಏನ್ ನಾ ವಿಚಾರ ಹೇಳ್ತೇನೆ ಅಂತಂದ್ರ, ಆದಷ್ಟು ಮಹಿಳಾ ಸೈನ್ಯ, ಯಾಕಂದ್ರ ಈಗ ನಾವು ಎಲ್ಲ ಪುರುಷರು ಏನು ಒಂದು ವಿಚಾರ ಮಾಡಿದ್ವಿ ಎಲ್ಲ ಸಾರ್ವಜನಿಕದಾಗ, ಈ ಎಲ್ಲ ರಾಜಕೀಯ ವಿಚಾರಗಳನ್ನು ಬದಿಗೊತ್ತಿ ಒಂದು ಸಂಘಟನೆ ಮಾಡ್ತಾ ಇದೀವಿ. ಯಾಕಂದ್ರೆ ರಾಜಕೀಯ ಅಂತ ಇದ್ದದ್ದು ಅದು ಯಾವಾಗಲೂ ಅದು ಮನುಷ್ಯರ ಮಟ್ಟ ಇದ್ದದ. ಆದ್ರೆ ನಮ್ಮ ಬೆಳವಣಿಗೆ ಅಥವಾ ಬೆಳವಡಿ ಮಲ್ಲಮ್ಮನ ಒಂದು ಪ್ರಾಧಿಕಾರ ಆಗಿರ್ತೇವೆ, ಬೆಳವಡಿ ರಕ್ಷಣೆಗಾಗಿ ನಾವು ಇವತ್ತ ಆ ಒಂದು ಸಂಘಟನೆ ಮಾಡಿದೆವು, ಎಲ್ಲರೂ ಸೇರಿಸಿ ಕೆಲಸ ಮಾಡತ್ತೇವೆ. ಅದೇ ರೀತಿ ಇವರ ನೇತೃತ್ವದಲ್ಲಿ ಏನ್ ಮಾಡತ್ತಾರ ಇವರ ನಿಜವಾಗಿ ಬಹಳ ಅಂದ್ರೆ ಬಹಳ ಅವರ ಕೆಲಸ ಮಾಡಿದಾರೆ ಈಗ. ಅದೇ ರೀತಿ ಹಿಂದೆ ಬೆಂಬಲ ತಗೋಬೇಕಂದ್ರ ಇನ್ನಷ್ಟು ಪ್ರಯತ್ನ ಆಗ್ಬೇಕು. ಅದಕ್ಕ ನಾವು ಇದ್ದಂತವ್ರೆಲ್ಲರೂ ಅವ್ರಿಗೆ ನಮ್ಮ ರೂಪದಲ್ಲಿ ನಾವು ಕೊಡ್ತೇವೆ. ಈ ಹೆಣ್ಮಕ್ಳ ರೂಪದಲ್ಲಿ ಅವ್ರು ಒಂದಿಷ್ಟ ಬೆಂಬಲ ಕೊಟ್ರ, ನಾಳೆ ಇಲ್ಲಿ ಒಂದು ಸಮಾರಂಭ ಆಯ್ತು, ಮತ್ತೊಂದಲ್ಲಿ ಆಯ್ತು, ಒಂದು 10 ಜನ 20 ಜನ 50 ಜನ ಹೋಗಾಕತ್ರ ಅದಕ್ಕೊಂದು ದೊಡ್ಡ ಬೆಲೆ ಬರ್ತೈತಿ. ಯಾಕೆ ಮಹಿಳಾ ಸೈನ್ಯ ಕಟ್ಟಿದಾರ ಅಂತಂದ್ರ, ಈ ಮಹಿಳೆಯರು ಅದಾರ ಅಂತಂದ್ರ ಮಹಿಳಾ ಸೈನ್ಯ ಈಗೂ ಅದ ಐತಿ ಅನ್ನುವಂತ ರೀತಿ ಈಗ ಜನ ಕಾಣಿಸ್ತೈತಿ. ಅದಕ್ಕ ಎಲ್ಲರೂ ಅದ್ರ ಬಗ್ಗೆ ವಿಚಾರ ಮಾಡಿ ಈಗ ಅವ್ರು ಹೋರಾಡ್ತಾರ. ಅವ್ರ ನೇತೃತ್ವ ಕೊಡೋದ್ರಾಗ ಏನ ತೊಂದರೆ ಇಲ್ಲ. ಯಾಕಂದ್ರೆ ನಾ ಮೊದಲೇ ಹೇಳಿದೆ, ರಾಜಕೀಯ ಹತ್ರ ಅನ್ನೋ ಒಂದು ವಿಷಯ ನಾವು ಕೊಟ್ಟಿದ್ದೇನೆ. ಆ ಹೋರಾಟ ಮಾಡೋಬ ಯಾರಲ್ಲಿ ಇರ್ತೈತೆ ಅವ್ರು ಮಾಡ್ಲಿ, ಏನ್ ಪ್ರಶ್ನೆ ಇಲ್ಲ. ಇಷ್ಟೆಲ್ಲ ಸಂಗ್ರಹ ಮಾಡಿ ಇಷ್ಟು ದುಡ್ಡು, ಅದಕ್ಕೆ ಸಾಕಷ್ಟು ದುಡ್ಡು ನೋಡತ್ತಾನೆ, 3-4 ಲಕ್ಷ ರೂಪಾಯಿ ಖರ್ಚು ಮಾಡಿ ಇದು ಈ ರೀತಿ ತಂದಿದಾರಂದ್ರ, ನಾ ಇಷ್ಟು ಜನ ಹೋರಾಟಗಾರರಿಗೆ ಅಂತ ಒಂದು ಬುಕ್ ಮಾಡಕ್ ನಾವು ರೆಡಿ ಆಗಿಲ್ಲ. ಅಂತಂತ ಒಂದು ದಾಖಲೆ ಸಂಗ್ರಹ ಅವ್ರ ಕಡೆ ಐತಿ ಈಗ. ಅದಕ್ಕೆ ನೀವು ಅವ್ರಿಗೆ ಮತ್ತೊಮ್ಮೆ ನಾ ಧನ್ಯವಾದ ತಿಳಿಸುತ್ತಾ, ಇಲ್ಲಿ ನೆರೆದಂತವ್ರು ಎಲ್ಲರೂ ಅವ್ರಿಗೆ ಮಹಿಳಾ ಒಂದಷ್ಟು ಅನುಕೂಲ ಮಾಡಿಕೊಡ್ರಿ. ಇದು ದೊಡ್ಡ ಪ್ರಮಾಣ ಬೆಳೀಲಿ. ಹೆಂಗ ನಮ್ದು ಇದಾಗತೈತಿ ಅದೇ ರೀತಿ ಅದೊಂದು ಸೈನ್ಯ ಬೆಳೀಲಿ. ಮತ್ತೆ ಎಲ್ಲರೂ ಜೊತೆಗೂಡಿ ಹೋರಾಡಿ ಮಲ್ಲಮ್ಮ ಪ್ರಾಧಿಕಾರ ರಚನೆ ಮಾಡಕ್ಕೆ ಒಂದು ಅನುಕೂಲ ಆಗ್ತದೆ ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಸವಿತಾ ಪಾಟೀಲರಿಗೆ ನಾನು ಒಂದು ತುಂಬ ಧನ್ಯವಾದ ತಿಳಿಸುತ್ತಾ ನನ್ನ ಯಾರ ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.